ಹಾಯ್, ನಮಸ್ಕಾರ. ಮತ್ತೆ ಒಂದು ಹೊಸ ಟಾಪಿಕ್ಕು ಮತ್ತು ಆ್ಯಸ್ ಪರ್ ಸಿಲೆಬಸ್ ಡಿಸ್ಕಸ್ ಮಾಡುವಂಥ ಟಾಪಿಕ್ ತೊಗೊಂಡು ಬಂದಿದ್ದೀನಿ. ಮೋಸ್ಟ್ ಸ್ಕೋರಿಂಗ್ ಟಾಪಿಕ್ ಇದು, ಸಬ್ಜೆಕ್ಟ್ ಇದು ಮತ್ತು ಸ್ಟ್ಯಾಟಿಕ್ ಇದು, ಯಾವುದೂ ಇಲ್ಲಿ ಚೇಂಜಸ್ ಆಗಲ್ಲ. ನಾವೀಗ ಕರೆಂಟ್ ಅಫೇರ್ಸು, ಜಿಯೋಗ್ರಫಿಯಲ್ಲಿ ಏನೇನೋ ಚೇಂಜಸ್ ಆಗ್ತಾ ಇರುತ್ತೆ, ಎಕನಾಮಿಯಲ್ಲಿ ಆ ಥರ ಇಲ್ಲಿ ಯಾವುದು ಚೇಂಜಸ್ ಇರಲ್ಲ. ಲಾಸ್ಟ್ ಅಮೆಂಡ್ಮೆಂಟ್ ನೋಡ್ಕೊಂಡ್ರೆ ಸಾಕು ನೀವು, ಆ ಥರ ಇದೆ. ಸೊ Indian polity ತೊಗೊಂಡು ಬಂದಿದ್ದೀನಿ ಇವತ್ತು. Indian polity by M Laxmikanth sir, ಒಳ್ಳೆಯ ಆಥರು. ಇದು 7th edition ಇದೆ. ನೀವು ಬುಕ್ ಇದ್ದರೆ ಬುಕ್ ಓಪನ್ ಮಾಡ್ಕೊಂಡು ವೀಡಿಯೋ ನೋಡಿದರೆ ಚೆನ್ನಾಗಿರುತ್ತೆ. ಸೊ ಇಲ್ಲ ಅಂದರೆ ಓಕೆ, ನೋ ಪ್ರಾಬ್ಲಮ್. ನಾನು ಏನು ಇಂಪಾರ್ಟೆಂಟ್ ಇದೆ ಅದನ್ನು ನಾನು ಇಲ್ಲಿ ಒನ್ ಬೈ ಒನ್ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ ನಾನು ಇಲ್ಲಿ ಮಾಡ್ತೀನಿ. ಇಲ್ಲಿ ಒಂದು 4 ಅಥವಾ 5 ಪಾರ್ಟ್ಸ್ಗಳಾಗಿ ನಾನು ಮಾಡ್ತೀನಿ, ಯಾಕಂದರೆ ಹೆವಿ ಸಿಲೆಬಸ್ ಇದೆ. ಒನ್ ಬೈ ಒನ್ ನೋಡೋಣ. ನಾವಿಲ್ಲಿ ಫಸ್ಟ್ ನೋಡಬೇಕಾಗಿರೋದು ಸ್ವಲ್ಪ ಇತಿಹಾಸ ನೋಡ್ಕೊಳ್ಳೋಣ. ಪಾಲಿಟಿ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತಂದರೆ, ಬ್ರಿಟಿಷರು ಬಂದುಬಿಡ್ತಾರೆ ಭಾರತಕ್ಕೆ, ವ್ಯಾಪಾರಕ್ಕಂತ ಬಂದುಬಿಡ್ತಾರೆ. ಬಂದು ಅವರು ಒಂದು 1600ನೇ ಇಸ್ವಿಯಲ್ಲಿ ಈಸ್ಟ್ ಇಂಡಿಯಾ ಕಂಪ್ನಿ ಸ್ಥಾಪನೆ ಮಾಡ್ತಾರೆ ಇಲ್ಲಿ. ಸೊ ಅಷ್ಟೇ ವ್ಯಾಪಾರನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಅವರು. ವ್ಯಾಪಾರ, ಸಣ್ಣ ಪುಟ್ಟ ರಾಜರನ್ನ ಎದುರಿಸೋದು. ಸೊ ಅಲ್ಲಿ ವ್ಯಾಪಾರ ಮಾಡಿಕೊಂಡು ಅವರು ಮುಂದೆ ಹೋಗ್ತಾ ಇದ್ದಾಗ ಇಲ್ಲಿ ಒಂದು ಯುದ್ಧ ಆಗುತ್ತೆ. ಯುದ್ಧ, ನೀವು ಯುದ್ಧ ಯಾವುದು ಅಂತ ನನ್ನ ಕಮೆಂಟಲ್ಲಿ ತಿಳಿಸಿ. 1764ರಲ್ಲಿ ಒಂದು ಯುದ್ಧ ಆಗುತ್ತೆ. ಅವು ನಾನೇ ಹೇಳ್ಬಿಡ್ತೀನಿ, ಬಕ್ಸಾರ್ ಕದನ ಆಗುತ್ತೆ. ಅದು ಯಾರು ನಡ್ಬರ್ಕಾಗುತ್ತೆ ಅಂತ ನೀವು ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಭಾರತೀಯ ರಾಜರು ಇವ್ರ ಜೊತೆ ಇದ್ದು, ಮತ್ತು ಅವ್ರ ಜೊತೆ ಅಪೋಸಿಟಲ್ಲಿ ಮೊಘಲ್ ರಾಜ ಮತ್ತು ಬಂಗಾಳದ ರಾಜರು ಅವರು ಇವರ ಅಪೋಸಿಟಲ್ಲಿ ಒಂದು ಯುದ್ಧ ಆಗುತ್ತೆ. 40,000 ಸೈನ್ಯ ಭಾರತೀಯ ರಾಜರದಿದ್ದ ಇದ್ದರೆ 7,000 ಸೈನ್ಯ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪ್ನಿದಾಗಿರುತ್ತೆ. ಬಟ್ ಆದರೂ ಕೂಡ ಕೋಆರ್ಡಿನೇಷನ್ ಇರೋದಿಲ್ಲ. ಆ ಯುದ್ಧದಲ್ಲಿ ಬ್ರಿಟಿಷರು ಗೆದ್ದು ಬಿಡ್ತಾರೆ. ಗೆದ್ದು ಬಿಟ್ಟು ಮೊಟ್ಟ ಮೊದಲನೇ ಸ್ಟೆಪ್ ಅವ್ರದ್ದು ಏನು ಅಂತಂದರೆ, ಅವರು ರಾಜಕೀಯ ಮಾಡೋಕ್ಕೆ ಬಂದವರಲ್ಲ ಅವರು. ಸೊ ಅವ್ರು ಫಸ್ಟ್ ಟೈಮ್ ರಾಜಕೀಯ ಮಾಡಬೇಕು ಅನ್ನೋ ಆಸೆ ಹುಟ್ಟಿಸಿದಂಥ ಒಂದು ಯುದ್ಧ ಈ ಯುದ್ಧ, ಬಕ್ಸಾರ್ ಕದನ. ಓಕೆ, ಸೊ ಇಲ್ಲಿಂದ ಅವ್ರಿಗೆ ಒಂದು ರಾಜಕೀಯ ಮಾಡಬೇಕು ಅನ್ನುವಂಥ ಒಂದು ಆಸೆ ಆಗುತ್ತೆ. ಅಂದರೆ ಒಂದು ಗೆದ್ದು ಬಿಡ್ತಾರೆ, ಅದು ಮುಖ್ಯವಾದ ರಾಜನೇ ಗೆದ್ದು ಬಿಡ್ತಾರೆ. ಸೊ ಹಾಗಾಗಿ ಇಲ್ಲಿಂದ ಅವ್ರ ಜರ್ನಿ ಸ್ಟಾರ್ಟ್ ಆಗುತ್ತೆ. ಸೊ ಆ ರಾಜ್ಯ ನಡೆಸಬೇಕಾದ್ರೆ ಏನೇನು ರೂಲ್ಸು ಆ್ಯಂಡ್ ರೆಗ್ಯುಲೇಷನ್ಸ್ ಬೇಕಾಗಿತ್ತು ಅವುಗಳನ್ನು ಒನ್ ಬೈ ಒನ್ ಅವರು ಮಾಡ್ತಾ ಹೋಗ್ತಾರೆ. ಸೊ ಆ ಎಲ್ಲ ರೂಲ್ಸ್ಗಳು ಕೂಡ ನಮ್ಮ ಕಾನ್ಸ್ಟಿಟ್ಯೂಷನ್ಗೆ ತಳಪಾಯಗಳಾಗಿ ಬರ್ತವೆ ಮುಂದೆ one by one. Okay, next ಏನು ಅಂತ ಒನ್ ಬೈ ಒನ್ ನೋಡೋದಾದರೆ ನಾವು ಬ್ರಿಟಿಷ್ ಗೌರ್ಮೆಂಟಲ್ಲಿ, ಸೊ ಇಲ್ಲಿ ಎರಡು ಭಾಗಗಳಾಗಿ ನಾವು ವಿಂಗಡಣೆ ಮಾಡಿದ್ದೀವಿ. ಒಂದನೇದು ಈ ಕಡೆ ಈಸ್ಟ್ ಇಂಡಿಯಾ ಕಂಪನಿದಿದೆ.
ಈಸ್ಟ್ ಇಂಡಿಯಾ ಕಂಪನಿಯವ್ರದ್ದು ಅವ್ರು ಏನೇನು ಮಾಡಿದ್ದಾರೆ ಅಂತ. ಮತ್ತು ಇನ್ನೊಂದು ಇದು ಯಾವುದು ಕ್ರೌನ್ ಅಂದರೆ ನೇರವಾಗಿ ಲಂಡನ್ನ ಮಹಾರಾಣಿಯ ಆಳ್ವಿಕೆಗೆ ಒಳಪಡ್ತಾರೆ. ಈಸ್ಟ್ ಇಂಡಿಯಾ ಕಂಪ್ನಿನ ಕ್ಯಾನ್ಸಲ್ ಮಾಡ್ತಾರೆ ಟೋಟಲಿ. ಸೊ ಈ ಎರಡು ಭಾಗಗಳಲ್ಲಿ ಕೆಲವೊಂದು ಆ್ಯಕ್ಟ್ಗಳು ಕೆಲವೊಂದು ಇದಾಗಿದ್ದಾವೆ. ಸೊ ಅವುಗಳನ್ನು ಒನ್ ಬೈ ಒನ್ ನೋಡೋದಾದರೆ, ಫಸ್ಟ್ ಅವರು ಏನು ಯುದ್ಧ ಗೆದ್ದುಬಿಡ್ತಾರೆ. ಗೆದ್ದ ಮೇಲೆ ಒಂದು 10 ವರ್ಷ ಆಳ್ವಿಕೆ ಮಾಡ್ತಾರೆ ಈಸ್ಟ್ ಇಂಡಿಯಾ ಕಂಪನಿ. ಭ್ರಷ್ಟಾಚಾರದಿಂದ ತುಂಬಿದ್ದು, ಇಲ್ಲೇನು ಅಧಿಕಾರಿಗಳಿರ್ತಾರಲ್ಲ ಎಲ್ಲ ಅವರೇ ಲಂಚಗುಳಿತ ಮಾಡಿಕೊಂಡು ಎಲ್ಲ ಅವರೇ ಪ್ರಾಪರ್ಟಿಗಳನ್ನು ಮಾಡ್ಕೊಳ್ಳೋದು, ಆ ಥರ ಎಲ್ಲ ಮಾಡ್ತಾಯಿರ್ತಾರೆ. ಸೊ ಆವಾಗ ಅಲ್ಲಿ ಲಂಡನಲ್ಲಿ ಕೂತ್ಕೊಂಡವ್ರಿಗೆ ಸ್ವಲ್ಪ ಇದಾಗುತ್ತೆ, ಏನು ಅವರೆಲ್ಲ ಮಾಡ್ತಾಯಿದ್ದಾರೆ ಅಂತ. ಆವಾಗಿಂದ ಅವರು ಕಾನೂನುಗಳನ್ನು ಮಾಡೋ ಪ್ರಯತ್ನ ಮಾಡ್ತಾರೆ. ಸೊ ಈಸ್ಟ್ ಇಂಡಿಯಾ ಕಂಪನಿಗೆ ಒಂದು ಕಾನೂನುಗಳನ್ನು ಮಾಡೋದು. ಸೊ ಫಸ್ಟ್ ಅವರು ಮಾಡಿದ್ದೆ ಇದು ಒಂದು ರೆಗ್ಯುಲೇಟಿಂಗ್ ಆ್ಯಕ್ಟ್ 1773, 1773 ರೆಗ್ಯುಲೇಟಿಂಗ್ ಆ್ಯಕ್ಟ್ ಫಸ್ಟ್ ಆ್ಯಕ್ಟ್ ಇದು. ಭಾರತದಲ್ಲಿ ಆಡಳಿತ ಸ್ಟಾರ್ಟ್ ಮಾಡಿದ ಮೇಲೆ ಫಸ್ಟ್ ಆ್ಯಕ್ಟ್ ಇದು. ಸೊ ಇದ್ರ ವಿಶೇಷತೆ ಏನು ಅಂತಂದರೆ, ಏನು ಇದು ಸೆಂಟ್ರಲೈಸ್ಡ್ ಗೌರ್ಮೆಂಟಿಗೆ ಇದು ಒಂದು ಫಸ್ಟ್ ಸ್ಟೆಪ್ ಅಂತ ಹೇಳ್ಬೋದು. ಕೇಂದ್ರೀಕೃತ ಆಡಳಿತ ಕೊಡೋದಕ್ಕೆ ಈ ಒಂದು ಫಸ್ಟ್ ಹೆಜ್ಜೆ ಇದು. ಯಾಕೆ ಅಂತಂದರೆ ಈ ಮೂರು ಅವ್ರದ್ದು ಇದು ಪ್ರೆಸಿಡೆನ್ಸೀಸ್ ಇರುತ್ತೆ. ಒಂದು ಬಂಗಾಳ, ಒಂದು ಮದ್ರಾಸ್, ಇನ್ನೊಂದು ಮುಂಬೈ. ಮೂರು ಪ್ರೆಸಿಡೆನ್ಸಿಗಳು ಇರುತ್ತೆ ಮುಂಚೆಯಿಂದ. ಸೊ ಇಲ್ಲಿ ಏನು ಮಾಡಿಬಿಡ್ತಾರೆ, ಬಂಗಾಳದ ಗವರ್ನರನ್ನು ಇದು ಮಾಡಿಬಿಡ್ತಾರೆ, ಗವರ್ನರ್ ಜನರಲ್ ಆಫ್ ಬಂಗಾಳ ಅಂತ ಮಾಡಿಬಿಡ್ತಾರೆ. ಮಾಡಿಬಿಟ್ಟು ಈ ಎರಡು ಪ್ರೆಸಿಡೆನ್ಸಿ ಇದಲ್ಲ, ಇವರು ಇವ್ರ ಅಧೀನದಲ್ಲಿ ಕೆಲಸ ಮಾಡಬೇಕು. ಸೊ ಆ ಥರ ಇಲ್ಲಿ ಸುಪ್ರೀಂ ಪವರ್ ಕೊಟ್ಟು ಬಂಗಾಳನ ಕೇಂದ್ರೀಕೃತವಾಗಿ ಪೋರ್ಟ್ ವಿಲಿಯಮಲ್ಲಿ ಒಂದು ತಮ್ಮದೊಂದು ಆಫೀಸ್ ಮಾಡಿಕೊಂಡು ಅಲ್ಲಿಂದನೇ ಇವರು ಆಡಳಿತನ ಸ್ಟಾರ್ಟ್ ಮಾಡ್ತಾರೆ. So first governor Warren Hasting ಬಂದುಬಿಟ್ಟು ಆಗ್ತಾರೆ ಅಲ್ಲಿ. Okay, last governor of Bengal, first governor general of Bengal Warren Hasting. Okay, ಅದಾಗಿದ್ಮೇಲೆ ಇಲ್ಲಿ ಏನಾಗುತ್ತೆ, 1773 ಅಡಿಯಲ್ಲಿ ಒಂದು ಕಲ್ಕತ್ತಾದಲ್ಲಿ ಒಂದು ಈ ಒಂದು ಆ್ಯಕ್ಟ್ ಅಡಿಯಲ್ಲಿ ಒಂದು ಸುಪ್ರೀಂ ಕೋರ್ಟ್ ಸ್ಟಾರ್ಟ್ ಮಾಡ್ತಾರೆ. ಸುಪ್ರೀಂ ಕೋರ್ಟ್ ಆಗುತ್ತೆ. ಓಕೆ, ಕೇಳ್ಬೋದು ಯಾವ ಆ್ಯಕ್ಟ್ ಅಡಿಯಲ್ಲಿ ಆಯಿತು ಅಂತ. ಸುಪ್ರೀಂ ಕೋರ್ಟ್ ಆಗುತ್ತೆ. ಇಲ್ಲಿ ಒಬ್ಬರು ಮುಖ್ಯ ನ್ಯಾಯಮೂರ್ತಿ, ಮೂರು ಜನ ಇತರರು ಈ ಒಂದು ಸುಪ್ರೀಂ ಕೋರ್ಟಲ್ಲಿ ಕರ್ತವ್ಯ ನಿರ್ವಹಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಓನ್ಲಿ ಬ್ರಿಟಿಷ್ ಅಧಿಕಾರಿಗಳಿಗೆ ಮಾತ್ರ ಆಗಿರುತ್ತೆ, ಯಾವುದು ಡೌಟ್ ಬೇಡ. ಸೊ ನೆಕ್ಸ್ಟ್ ಏನಾಗುತ್ತೆ, ಒಂದೇ ನಿಮಿಷ. ಫಸ್ಟ್ ಜಡ್ಜ್ ಯಾರು ಅಂತ ನೀವು ನನಗೆ ಕಮೆಂಟಲ್ಲಿ ತಿಳಿಸಿ. First judge of Supreme Court of India, India ಅಲ್ಲ, ಬ್ರಿಟಿಷ್ ಗೌರ್ಮೆಂಟ್. ಓಕೆ, ಯಾರು ಅಂತ ತಿಳಿಸಿ.
ಆಮೇಲೆ ಇಲ್ಲೇನು ಮಾಡ್ತಾರೆ, ಗವರ್ನರ್ ಜನರಲ್ ಏನಿದಾರಲ್ಲ ಅವ್ರನ್ನ ಹೆಲ್ಪ್ ಮಾಡೋದಕ್ಕೆ ಅಂತ ಒಂದು 4 ಜನರ ಕೌನ್ಸಿಲ್ ಸ್ಟಾರ್ಟ್ ಮಾಡ್ತಾರೆ. 4 ಜನ ಇರ್ತಾರೆ ಅದರಲ್ಲಿ. ಇವರು ಕಾನೂನುಗಳನ್ನು ರೂಪಿಸೋದಕ್ಕೋಸ್ಕರ ಮಾಡ್ತಾರೆ, ಕೌನ್ಸಿಲ್ನ ಮಾಡ್ತಾರೆ ಅಲ್ಲಿ ಕಾನೂನು ರೂಪಿಸೋದಕ್ಕೋಸ್ಕರ. ಓಕೆ, ಈಗ ಕಾನೂನು ಮಾಡಬೇಕಲ್ಲ, ಮತ್ತು ಈಗ ಇಂಡಿಯಾದಲ್ಲಿ ಆಡಳಿತ ಸ್ಟಾರ್ಟ್ ಮಾಡಿದ ಮೇಲೆ ಕಾನೂನು ಮಾಡಬೇಕಲ್ಲ, ಸೊ ಹಾಗಾಗಿ ಕಾನೂನುಗಳನ್ನು ಇದು ಮಾಡೋದಕ್ಕೆ ಅವ್ರನ್ನ ಸಹಾಯಕರಾಗಿ ಮಾಡ್ತಾರೆ. ಒಂದನೇದು ಆ್ಯಕ್ಟಲ್ಲಿ ಇಷ್ಟಿದೆ. ಒಂದು ಸುಪ್ರೀಂ ಕೋರ್ಟ್ ಆಗುತ್ತೆ, ಅದು ಒಂದು ನೆನ್ಪಿಟ್ಕೊಳ್ಳಿ, ಸುಪ್ರೀಂ ಕೋರ್ಟ್ ಆಗುತ್ತೆ. ಸೆಕೆಂಡ್ ಬಂದುಬಿಟ್ಟು Pitt's Act 1784, exact 10 years ಆದಮೇಲೆ ಮತ್ತೆ ಒಂದು ಹೊಸ ಕಾನೂನನ್ನು ತೊಗೊಂಡು ಬರ್ತಾರೆ. ಇಲ್ಲಿ ಏನು ಮಾಡ್ತಾರೆ ಅಂದರೆ, ಈಸ್ಟ್ ಇಂಡಿಯಾ ಕಂಪನಿದು ವ್ಯಾಪಾರ ಮತ್ತು ರಾಜಕೀಯ ಏನು ಅಡ್ಮಿನಿಸ್ಟ್ರೇಷನ್ ಇದೆಯಲ್ಲ, ಅವೆರಡನ್ನು ಎರಡು ಭಾಗಗಳಾಗಿ ಬೇರೆ ಬೇರೆ ಮಾಡ್ತಾರೆ. ಇಲ್ಲಿ ಮುಖ್ಯವಾದಂಥ ಒಂದು ಡೆವಲಪ್ಮೆಂಟ್ ಇದು. ಓಕೆ, ರಾಜಕೀಯ ಆಡಳಿತಕ್ಕಾಗಿ ಇದು ಬೋರ್ಡ್ ಆಫ್ ಕಂಟ್ರೋಲ್ ಅಂತ ಹೇಳ್ತಾರೆ. 4 ಜನ ಇದ್ರಲ್ಲ, ಅವ್ರು ಬೋರ್ಡ್ ಆಫ್ ಕಂಟ್ರೋಲ್ ಅಂತ ಹೇಳ್ತಾರೆ ಅದಕ್ಕೆ. ಇನ್ನು ವ್ಯಾಪಾರಕ್ಕಾಗಿ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಅಂತ ಹೇಳ್ತಾರೆ. Board of council and board of directors ಅಂತ ಹೇಳ್ತಾರೆ. ಸೊ ಈ ಎರಡು ಭಾಗಗಳನ್ನು ಮಾಡಿಕೊಂಡು ಆಡಳಿತನ ಸ್ಟಾರ್ಟ್ ಮಾಡ್ತಾರೆ. ಇದು ಪಿಟ್ಸ್ ಇಂಡಿಯಾ ಆ್ಯಕ್ಟಲ್ಲಿ ಆಗಿರುವಂಥದ್ದು. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ವರ್ಡ್ ಇಲ್ಲಿ ಯೂಸ್ ಮಾಡ್ತಾರೆ ಅವರು, ಕಂಪನಿಯ ಬದಲಾಗಿ ಭಾರತ ಬ್ರಿಟಿಷ್ ಸರ್ಕಾರದ ಆಡಳಿತ ಅಂತ ಒಂದು ವರ್ಡ್ ಯೂಸ್ ಮಾಡ್ತಾರೆ ಇಲ್ಲಿ. ಈಸ್ಟ್ ಇಂಡಿಯಾ ಕಂಪನಿ ಅನ್ನೋ ಬದಲಾಗಿ ಬ್ರಿಟಿಷ್ ಸರ್ಕಾರ ಅನ್ನೋ ಒಂದು ವರ್ಡ್ನ ಇಲ್ಲಿ ಯೂಸ್ ಮಾಡ್ತಾರೆ ಪಿಟ್ಸ್ ಇಂಡಿಯಾ ಆ್ಯಕ್ಟಲ್ಲಿ. ಅದಾದಮೇಲೆ ಚಾರ್ಟರ್ ಆ್ಯಕ್ಟ್ ಚಾರ್ಟರ್ ಆ್ಯಕ್ಟ್ ಬರುತ್ತೆ ಇಲ್ಲಿ. ಚಾರ್ಟರ್ ಆ್ಯಕ್ಟ್ 1993 ಬರುತ್ತೆ. ಸೊ ಇಲ್ಲಿ ಇಲ್ಲ, 1993 ಒಂದು ಇಂಪಾರ್ಟೆಂಟ್ ಇದೆ, ಅದು ಹಾಕ್ಬಿಡ್ತೀನಿ ಇಲ್ಲಿ ಮಿಸ್ ಆಗಿದೆ. 1993 ಇಲ್ಲಿ ಬರುತ್ತೆ. 1993 ಅದು ಆ್ಯಕ್ಚುಲಿ ಅವರು 10 ಇಯರ್ಸ್ಗೆ ಮಾಡ್ತಾರೆ. ಮುಂದೆ ಏನಾಗುತ್ತೆ, ಕಂಪನಿ ಆಡಳಿತ 20 ವರ್ಷಕ್ಕೆ ಅವರು ವಿಸ್ತರಿಸ್ತಾರೆ ಮುಂದೆ. ಓಕೆ, 10 ಮುಂದೆ ಇದು 20 ವರ್ಷಕ್ಕೆ. ಆವಾಗ ಈ ಒಂದು ಆ್ಯಕ್ಟಲ್ಲಿ ಎಲ್ಲ ಅಧಿಕಾರಿಗಳ ಸಂಬಳನ ಇವರು ಇಲ್ಲಿಂದಾನೇ ಪೇ ಮಾಡಬೇಕು ಅಂತ ಆಗುತ್ತೆ. ಎಲ್ಲಿಂದ? ಭಾರತದಲ್ಲಿ ಬಂದಿರುವಂಥ ಅರ್ನಿಂಗ್ಸಿಂದಾನೇ ಎಲ್ಲನೂ ಪೇ ಮಾಡಬೇಕು ಅಂತ. ಇಲ್ಲೆಲ್ಲ ಅಡ್ಮಿನಿಸ್ಟ್ರೇಷನ್ ಮಾಡೋದು ಅವರು, ಬಟ್ ಇಲ್ಲಿಂದನೇ ಅವರು ಇದಾಗಬೇಕು ಅಂತ ಮಾಡ್ತಾರೆ. ಓಕೆ, ಮತ್ತು ವಿದೇಶಿ ವ್ಯಾಪಾರನ ಮುಕ್ತವಾಗಿ ಮಾಡಿಬಿಡ್ತಾರೆ ಇಲ್ಲಿಂದ. ವಿದೇಶಿ ವ್ಯಾಪಾರ ಮುಕ್ತವಾಗಿ ಮಾಡಿಬಿಡ್ತಾರೆ, ಎಲ್ಲರೂ ಮಾಡ್ಬೋದು ಅಂತ. ಮುಂಚೆ ಓನ್ಲಿ ಈಸ್ಟ್ ಇಂಡಿಯಾ ಕಂಪನಿ ಮಾತ್ರ ಮಾಡ್ತಿತ್ತು, ಬಟ್ ಇಲ್ಲಿ ಎಲ್ಲರೂ ಮಾಡ್ಬೋದು ಅಂತ ಹೇಳ್ತಾರೆ ಇಲ್ಲಿ. ನೆಕ್ಸ್ಟ್ 1830 ನೋಡೋಣ.
1813ರಲ್ಲಿ ಏನಾಗುತ್ತೆ ಅಂದರೆ ಪ್ರಥಮ ಬಾರಿಗೆ ಬ್ರಿಟಿಷ್ ಇಂಡಿಯಾ ಅನ್ನೋ ಒಂದು ಶಬ್ದನ ಇಲ್ಲಿ ಯೂಸ್ ಮಾಡ್ತಾರೆ. ಓಕೆ, ಬ್ರಿಟಿಷ್ ಇಂಡಿಯಾ ಅನ್ನೋ ಒಂದು ಶಬ್ದನ ಯೂಸ್ ಮಾಡ್ತಾರೆ ಇಲ್ಲಿ, ಹೌದಾ? ಬ್ರಿಟಿಷ್ ಸರ್ಕಾರ ಆಡಳಿತ ಅಂತ ಏನು ಹೇಳಿದ್ರಲ್ಲ ಅದನ್ನು ಎಲ್ಲಿ ಇಲ್ಲಿ ಹೇಳ್ತಾರೆ ಅವರು, ಬ್ರಿಟಿಷ್ ಸರ್ಕಾರ ಆಡಳಿತ ಅಂತ 1784ರಲ್ಲಿ ಏನು ಹೇಳ್ತಾರಲ್ಲ, ಇಲ್ಲಿ ಬ್ರಿಟಿಷ್ ಇಂಡಿಯಾ ಅನ್ನೋ ಒಂದು ಶಬ್ದನ ಯೂಸ್ ಮಾಡ್ತಾರೆ ಚಾರ್ಟರ್ ಆ್ಯಕ್ಟ್ 1813ರಲ್ಲಿ. ಓಕೆ, ಮತ್ತು ಕೇಂದ್ರೀಯ ಆಡಳಿತ ಇದು ಕೊನೆಗೊಳಿಸ್ತಾರೆ. ಏನು ಸೆಂಟ್ರಲೈಸ್ಡ್ ಇರ್ತದಲ್ಲ, ಏನು ಬಂಗಾಳದ ಗವರ್ನರ್ ಜನರಲ್ಗೆ ಏನು ಪವರ್ಸ್ ಕೊಡ್ತಾರಲ್ಲ ಅದನ್ನು ಕ್ಯಾನ್ಸಲ್ ಮಾಡಿ ಎಲ್ಲ ಮೂರು ಗವರ್ನರ್ಗಳನ್ನು ಗವರ್ನರ್ ಜನರಲ್ಗಳಾಗಿ ಮಾಡಿಬಿಡ್ತಾರೆ. ಮತ್ತು ಕಂಪ್ನಿ ಎಲ್ಲರಿಗೂ ಮುಕ್ತವಾಗಿ ವ್ಯಾಪಾರ ಮಾಡೋದಕ್ಕೆ ಪವರ್ ಕೊಟ್ಟಿತ್ತಲ್ಲ ಇಲ್ಲಿ, ಸೊ ಎಲ್ಲನೂ ಕೊಟ್ಬಿಟ್ಟು ಟೀ ಮಾತ್ರ ಅವರು ಇದು ಇಟ್ಕೊಂಡ್ಬಿಡ್ತಾರೆ. ಟೀ ವ್ಯಾಪಾರನ ಕೇವಲ ಅವ್ರು ಮಾತ್ರ ಮಾಡಬೇಕು ಅಂತ ಅದ್ರ ಮೇಲೆ ಮೊನೋಪೊಲಿ ಇಟ್ಕೊಂಡ್ಬಿಟ್ಟು ಕೆಲಸನ ಸ್ಟಾರ್ಟ್ ಮಾಡ್ತಾರೆ. ಮತ್ತು ಇಲ್ಲಿ ಭಾರತೀಯರ ಒಂದು ಇದು ಹೆಚ್ಚಿಸ್ತೀವಿ ಗುಣಮಟ್ಟನ ಅನ್ನೋದಕ್ಕೋಸ್ಕರ ಮತ್ತು ಕೆಲವು ರೀಸನ್ಗಳನ್ನು ನೀಡಿಬಿಟ್ಟು ಮಿಷನರೀಸ್ಗಳನ್ನು ಕರೆಸ್ಬಿಟ್ಟು, ಕ್ರಿಶ್ಚಿಯನ್ ಮಿಷನರೀಸ್ಗಳನ್ನು ಕರೆಸ್ಬಿಟ್ಟು ಈ ಆ್ಯಕ್ಟಲ್ಲಿ ಧರ್ಮ ಪರಿವರ್ತನೆ ಮಾಡುವಂಥ ಪ್ರಯತ್ನಗಳು ಕೂಡ ಈ ಇದರಲ್ಲಿ ಆಗ್ತವೆ. 13ರಲ್ಲಿ 1813 ಆ್ಯಕ್ಟ್ ಪ್ರಕಾರ ಆಗ್ತವೆ ಇಲ್ಲಿ. ಸೊ ಇದಾದಮೇಲೆ ಎಕ್ಸಾಕ್ಟ್ 20 ವರ್ಷಕ್ಕೆ, ಸೊ 20 ವರ್ಷ ಇಲ್ಲಿ ಏನು ಮಾಡಿದ್ರಲ್ಲ, 20 ವರ್ಷ ಮಾಡ್ತಾರೆ. ಇಲ್ಲಿಂದ ನೀವು ನೆನ್ಪಿಟ್ಕೋಬೇಕಾದ್ರೆ ನಾನು ಬಂದು ಹೇಳ್ತೀನಿ, 73 ಆದಮೇಲೆ 10 ಇಯರ್ಸಿಗೆ 84 ಬರುತ್ತೆ. ಸೊ 93 ಅಷ್ಟೊಂದೇನು ಇಂಪಾರ್ಟೆಂಟ್ ಇಲ್ಲ. ಸೊ ಇಲ್ಲಿಂದ 20 ವರ್ಷ ಒಂದು ಆ್ಯಕ್ಟು, ಮತ್ತು ಇಲ್ಲಿಂದ 20 ವರ್ಷ ಮತ್ತೊಂದು ಆ್ಯಕ್ಟು, ಇಲ್ಲಿಂದ 20 ವರ್ಷ ಒಂದು ಆ್ಯಕ್ಟು. ಓಕೆ, ಈಸಿ ಅಲ್ವಾ? 20 ವರ್ಷಕ್ಕೆ ಒಂದೊಂದು ಸಲ ಅವರು ಅಮೆಂಡ್ಮೆಂಟ್ಸ್ಗಳನ್ನು ಮಾಡ್ತಾ ಹೋಗ್ತಾರೆ, ಚೇಂಜಸ್ಗಳನ್ನು. ಸೊ ಇಲ್ಲಿ ಏನಾಗುತ್ತೆ, 1833ಯಲ್ಲಿ ನೋಡೋದಾದರೆ Bangala governor general, Bharat governor general ಅಂತ ಮತ್ತೆ ನಾಮಕರಣ ಮಾಡಿಬಿಡ್ತಾರೆ. ಅವಾಗ ಬಂಗಾಳ ಇತ್ತಲ್ಲ, ಈಗ ಭಾರತ ಅಂತ ಮಾಡಿಬಿಡ್ತಾರೆ. ಇಲ್ಲಿ ಏನು ತೆಗೆದಿದ್ರಲ್ಲ ಕೇಂದ್ರೀಕೃತ, ಮತ್ತೆ ಅದು ಸ್ಟಾರ್ಟ್ ಮಾಡ್ತಾರೆ. ಬಂಗಾಳ ಕೌನ್ಸಿಲ್ ಕಾನೂನು ಮಾಡೋದಕ್ಕೋಸ್ಕರ ಒಬ್ಬ ಬ್ರಿಟಿಷ್ ಅಧಿಕಾರಿನ ಇಲ್ಲಿಗೆ ತಗೊಂಬರ್ತಾರೆ 33ರಲ್ಲಿ. ಯಾರು ಅಂತ ಕಮೆಂಟ್ ಮಾಡಿ ಹೇಳಬೇಕಾದ್ರೆ ನೋಡೋಣ ನನಗೆ. ಹಾಂ, ಲಾರ್ಡ್ ಮೆಕಾಲೆ ಅವರು, ಬೇರೆ ಯಾರಲ್ಲ, ಲಾರ್ಡ್ ಮೆಕಾಲೆ ಅವ್ರನ್ನ ಇಲ್ಲಿ 1833ರಲ್ಲಿ ಕಾನೂನು ರೂಪಿಸೋದಕ್ಕೋಸ್ಕರ ಬ್ರಿಟಿಷ್ ಅಧಿಕಾರಿನ ಇಲ್ಲಿಗೆ ನೇಮಕ ಮಾಡಿ ಕಳಿಸ್ತಾರೆ. ಮತ್ತು ಇವರು ಇಂಗ್ಲೀಷ್ ಭಾಷೆನ ಆಡಳಿತ ಭಾಷೆಯಾಗಿ ಮಾಡ್ತಾರೆ. ಮೊದಲ ಬಾರಿಗೆ ಕೆಲವೊಂದು ಸಿವಿಲ್ ಸರ್ವಿಸ್ ಮಾಡಬೇಕು ಅನ್ನುವಂಥ ವಿಚಾರ ಇರುತ್ತೆ, ಬಟ್ ಆಗೋದಿಲ್ಲ ಇಲ್ಲಿ 1833 ಆ್ಯಕ್ಟಲ್ಲಿ ಅದು ಆಗೋದಿಲ್ಲ. ಓಕೆ, ಮತ್ತು ಇನ್ನೊಂದು ಏನು ಮಾಡ್ತಾರೆ ಅಂದರೆ ಬಂಗಾಳದ ಗವರ್ನರ್ ಜನರಲ್ನ ತೆಗೆದು ಏನು ಇದು ಭಾರತ ಗವರ್ನರ್ ಜನರಲ್ ಅಂತ ಮಾಡ್ತಾರಲ್ಲ, ಆವಾಗ ಬಂಗಾಳಕ್ಕೆ ಮತ್ತೊಬ್ಬ ಗವರ್ನರ್ ಜನರಲ್ನ ಕೊಡ್ತಾರೆ ಇಲ್ಲಿ. ಆ್ಯಸ್ ಯೂಸ್ವಲ್ 3 ಗವರ್ನರ್ ಜನರಲ್ಗಳು, ಒಬ್ಬರು ಚೀಫು ಮತ್ತು 3 ಜನ ಇತರ ಆಗ್ಬಿಡ್ತಾರೆ ಅಲ್ಲಿ. ಒಂದು ಶಾಸಕಾಂಗ ಮತ್ತು ಕಾರ್ಯಾಂಗ ಕಂಪ್ಲೀಟಾಗಿ ವಿಭಾಗಿಸ್ಕೊಡ್ತಾರೆ ಅಲ್ಲಿ, ಸಪ್ರೇಟ್ ಮಾಡಿಬಿಡ್ತಾರೆ ಅಲ್ಲಿ. ಮಾಡಿಬಿಟ್ಟು ಮುಕ್ತವಾಗಿ ಸಿವಿಲ್ ಸರ್ವಿಸ್ ಸೇವೆನ ಪ್ರಾರಂಭಿಸಿದ್ರು ಅಂತ ಹೇಳಿದ ವಿಚಾರ ಇರುತ್ತದೆ, ವಿಚಾರ ಮಾಡ್ತಾರೆ, ಬಟ್ ಇಲ್ಲಿ ಆಗೋದಿಲ್ಲ ಅದು.
ಇದಾದಮೇಲೆ 1833ಯಲ್ಲಿ ಆದಮೇಲೆ ಏನಾಗುತ್ತೆ, ನಮ್ಗೆ 58 ಬರುತ್ತೆ. 58ಗೂ ಮುಂಚೆ ಇದಾಗುತ್ತೆ, ಸಿಪಾಯಿ ದಂಗೆ ಆಗುತ್ತೆ. ಸಿಪಾಯಿ ದಂಗೆ ಆದಾಗ ಬ್ರಿಟಿಷ್ ಗೌರ್ಮೆಂಟ್ ಅವರು ಏನು ಕ್ರೌನ್ ಈ ರಾಣಿ ಇರ್ತಾಳಲ್ಲ ಮಹಾರಾಣಿ, ಅವಳು ನೀವು ಆಡಳಿತ ಮಾಡೋದಕ್ಕೆ ಆಗಲ್ಲ ಅಂತಂದ್ಬಿಟ್ಟು ಸೊ ನೇರವಾಗಿ ಆ ಮಹಾತಾಯಿ ಆಡಳಿತನ ತನ್ನ ಕೈಗೆ ತಗೊಳ್ತಾಳೆ. ತೊಗೊಂಡು ಅಲ್ಲಿಂದಾನೇ ಆಡಳಿತನ ಪ್ರಾರಂಭ ಮಾಡ್ತಾರೆ. ಸೊ ಅದನ್ನು ಒನ್ ಬೈ ಒನ್ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಸೊ ಈ ವಿಡಿಯೋದಲ್ಲಿ ಇಷ್ಟೇ. ಸೊ ಏನಾದರೂ ಮಿಸ್ಟೇಕ್ ಆಗಿದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಈ ರೈಟಿಂಗಲ್ಲಿ ಅದರಲ್ಲಿ ಮಿಸ್ಟೇಕ್ಸ್ಗಳಿದ್ದರೆ ನೀವು ದಯವಿಟ್ಟು ಕಮೆಂಟ್ ಮಾಡಿಬಿಡಿ. ಯಾಕಂದರೆ ನಾನು ಅಷ್ಟೊಂದು ಟೆಕ್ನಾಲಜಿ ಯೂಸ್ ಮಾಡ್ತಾಯಿಲ್ಲ, ಇರೋ ಮೊಬೈಲಿಂದಲೇ ನಾನು ನಿಮಗೆ ಮಾಡೋ ಪ್ರಯತ್ನ ಮಾಡ್ತೀನಿ ಕ್ಲಾಸ್ನ. ಮತ್ತು ಏನಾದ್ರು ಡಾಟಾದಲ್ಲಿ ಏನಾದ್ರು ಮಿಸ್ಟೇಕ್ಸ್ ಇದ್ದರೆ ಹೇಳಿ, ನಾನು ಮತ್ತೆ ರೀಚೆಕ್ ಮಾಡಿಬಿಟ್ಟು ನಿಮಗೆ ತಿಳಿಸ್ತೀನಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. 58 ಸಿಪಾಯಿ ದಂಗೆ ಆದಮೇಲೆ 58 ಆದಮೇಲೆ ಮತ್ತು ಕ್ರೌನ್ ಇದು ಬರುತ್ತಲ್ಲಿ. ಸೊ ಅದುವರೆಗೂ ನೆಕ್ಸ್ಟ್ ವೀಡಿಯೋನ ನಾನು ಮತ್ತೆ ಮಾಡ್ತೀನಿ. ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಸಿಗೋಣ ಮತ್ತೆ ಮುಂದೆ. ಸೊ ನಿಮಗೆ ಡಾಟಾ ಇಷ್ಟ ಆದರೆ ಜಸ್ಟ್ ನನಗೊಂದು ಲೈಕ್ ಕೊಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಸೊ ಅಷ್ಟೇ ನಾನು ಕೇಳೋದು, ಬೇರೆ ಏನು ಕೇಳ್ತಾ ಇಲ್ಲ. ಇಷ್ಟೇ ನನಗೆ ಪ್ರೋತ್ಸಾಹ ನೀಡುತ್ತೆ ನಾನು ಮಾಡೋ ಕೆಲಸ ಮಾಡೋದಕ್ಕೆ. ಸೊ ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು, thank you, ಸಿಗೋಣ ಮತ್ತೆ.